ಗೌರವ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ.
ಚಂದ್ರಶೇಖರ್ ಸ್ವಾಮೀಜಿ ವಿರುದ್ಧ ಎಫ್ I R ಆಗಿರೋದು ದ್ವೇಷಪೂರಿತ ಅಂತ ಬಿಜೆಪಿ ಅವರು ಹೇಳ್ತಿದ್ದಾರೆ ಸರ್. ಹೋರಾಟ ಮಾಡ್ತೀವಿ.
ಈಗಿನ ಇದು ಸಂಬಂಧನ ಅದಕ್ಕೆ ಈಗ ಕಾನೂನು ಪ್ರಕಾರ, ಕಾನೂನು ದೃಷ್ಟಿನಲ್ಲಿ ಏನು ಮಾಡಬೇಕು ಅದನ್ನು ಮಾಡ್ತಾರೆ ಅಷ್ಟೇ. ಕಾನೂನು ಈಗ ಕಾನೂನು ಚೌಕಟ್ಟಿನಲ್ಲಿ ಬರಲಿಲ್ಲ ಅಂದ್ರೆ ಮಾಡಲ್ಲ, ಕಾನೂನು ಚೌಕಟ್ಟಿನಲ್ಲಿ ಬರ್ತೀವಿ ಅಂದ್ರೆ ಮಾಡ್ತಾರೆ.
ಮಾಡ್ತಾರೆ ಅಷ್ಟೇ ಅಷ್ಟೇ.
ಸರ್, ಸಮಾವೇಶದ ಬಗ್ಗೆ ಮಾತಾಡಿದ ಕುಮಾರಸ್ವಾಮಿ ಅವರು, ಹಿಂದೆ ಜೆ ಡಿ ಎಸ್ ಬಿಡುವಾಗ ಸಿದ್ದರಾಮಯ್ಯ ಅವರು ಹೇಗೆ ನಾಟಕ ಶುರು ಮಾಡಿದ್ರು, ಈಗ ಅದೇ ಥರ ಶುರು ಮಾಡಿದ್ದಾರೆ.
ಸಂವಿಧಾನದಲ್ಲಿ ಇರಲೇಬೇಕು ಅಂತ ಹೇಳಿದ್ದಾರೆ. ಇದಿದೆಯಾ ಅವ್ರಿಗೆ? B J P J D ಎಸ್ನವ್ರಿಗೆ ಅವ್ರು ಯಾವ ಹಿನ್ನೆಲೆಯಲ್ಲಿ ಆಯಿತು ಅಂತಕ್ಕಂಥದ್ದು ಕುಮಾರಸ್ವಾಮಿಗೆ ಗೊತ್ತಿಲ್ಲ. Because Kumaraswamy was not a party. J D S ಆದಾಗ ಕುಮಾರಸ್ವಾಮಿ ಇರಲಿಲ್ಲ. ನಾನು, ದೇವೇಗೌಡ, ಇಬ್ರಾಹಿಮು, ಸತೀಶ್ ಜಾರಕಿಹೊಳಿ, ಮಹದೇವಪ್ಪ, ವೆಂಕಟೇಶು, ಲಕ್ಷ್ಮೀ ಸಾಗರು ಇವರೆಲ್ಲ ಸೇರಿ ಮಾಡಿದ್ದು ಇದು. ದೇವೇಗೌಡರು ಕೋರ್ಸ್, ದೇವೇಗೌಡರು ಇದ್ರು. ಅವ್ರು ನ್ಯಾಷನಲ್ ಪ್ರೆಸಿಡೆಂಟ್ ಆದರು, ನಾನು ಸ್ಟೇಟ್ ಪ್ರೆಸಿಡೆಂಟ್ ಆದ. ಆ ಕುಮಾರಸ್ವಾಮಿ ಇದ್ರ? ಸುಮ್ಮನೆ ಏನು ನಿಮ್ಗೆ ಗೊತ್ತಿರೋ ಇತಿಹಾಸ ಗೊತ್ತಿರಲ್ಲ, ಏನೋ ಮಾತಾಡ್ತಾ ಇದ್ದೀವಿ.
ನೀವು ಬರುವಾಗ ಎಸ್ ಹಿಡ್ಕ ಬಂದ್ಬಿಟ್ರಿ ಸರ್. ಬರುವಾಗ ಎಸ್ ಹಿಡ್ಕ ಬಂದ್ರ ಸರ್?
ಏನೋ ಮಾತಾಡ್ತೀಯಾ?
ಮಾತಾಡ್ತಾರೆ ಸರ್.
ಮಾತಾಡ್ತೀನಿ ಇದನ್ನು.
ಮಾತಾಡು ಮಾತಾಡು.
ಅಲ್ಲ ಸರ್, ನೀವು ಬರುವಾಗ ಎಸ್ ಹಿಡ್ಕ ಬಂದ್ರ ಸರ್?
ಆ
ನೀವು ಜೆ ಡಿ ಎಸ್ ಬಿಟ್ಟು ಬರುವಾಗ ಎಸ್ ನೀವೇ ಹಿಡ್ಕ ಬಂದ್ರಿ ಅನ್ಸುತ್ತೆ.
ಆಯ್ತು.
ಇಲ್ಲ ಇಲ್ಲ, ಅವ್ರು ಸುಳ್ಳು ಹೇಳ್ತಾ ಇದ್ದಾರೆ.
ಈಗ.
Kumaraswamy was not present.